ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ರಾಮಲಲ್ಲಾ ಪ್ರತಿಷ್ಠಾಪನೆಗಿಂತ ಮುಂಚೆ ಈ ಮನುಷ್ಯ KapilSibal ಎದುರುಗಡೆ ಕೂತ್ಕೊಂಡು ರಾಮನಾಮ ಭಜನೆ ಮಾಡ್ತಾ ಇದ್ದ. ಅದು ಯಾವ ರೀತಿ ಕೇಳ್ತಾ ಇತ್ತು ನನಗೆ ಅಂದರೆ ಒಳ್ಳೆ ಆರ್ತನಾದದ ರೀತಿಯಲ್ಲಿ ಕೇಳ್ತಾ ಇತ್ತು. ಅವತ್ತೇ ತಿಳ್ಕೊಂಡಿದ್ದೆ, ಈತ ನಿರ್ವಿಣ್ಣನಾಗಿದ್ದಾನೆ, ನಿತ್ರಾಣನಾಗಿದ್ದಾನೆ, ಈತನ ಕತೆ ಮುಗಿದು ಹೋಗಿದೆ. ಒಂದು ಕಾಲಕ್ಕೆ ಇವರೆಲ್ಲ ಬಹಳ ದೊಡ್ಡದಾದಂಥ ದಳವಾಯಿಗಳ ರೀತಿಯಲ್ಲಿ ಭಾರತ ದೇಶದಲ್ಲಿ ಮೆರೆದಂಥವ್ರು, ಇಡೀ ಜಮ್ಮು ಕಾಶ್ಮೀರವನ್ನು ತಮ್ಮ ವಸಾಹತು ಅಂತ ಬಿಂಬಿಸಿಕೊಂಡಂಥವ್ರು. ಈ ದೇಶದಲ್ಲಿ ಏನೇ ಆಗಬೇಕು ಅಂದ್ರೆ ತಮ್ಮನ್ನು ಕೇಳಿ ರಾಜಕಾರಣ ಆಗಬೇಕು ಕೇಂದ್ರದಲ್ಲಿ ಅನ್ನುವ ರೀತಿಯಲ್ಲಿ ತಮ್ಮನ್ನು ತಾವು ತೋರ್ಪಡಿಸಿಕೊಳ್ತಾ ಇದ್ದಂಥವ್ರು. ಇವತ್ತು ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂತಂದರೆ, ತಾವು ರಾಜಕಾರಣವನ್ನು ಹೇಗೆ ಮಾಡಬೇಕು ಅಂತ ತಿಳಿಯಲಾರದಂಥ ಮಸುಕು ಮಸುಕು ಸ್ಥಿತಿಯಲ್ಲಿ, ಹಳವಂಡ ಸ್ಥಿತಿಯಲ್ಲಿ ಇದ್ದಾರೆ. ಈಗ ನಾನು ಮಾತಾಡ್ತಾ ಇರೋದು ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ಮುಖ್ಯಸ್ಥ, ಜಮ್ಮು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ FarooqAbdullah ಬಗ್ಗೆ. ಅವರು ಇದ್ದಕ್ಕಿದ್ದ ಹಾಗೆ ನಿನ್ನೆ ಗುರುವಾರ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಒಂದು ಸಂದರ್ಶನದಲ್ಲಿ ಹೇಳ್ತಾರೆ, ಏನಂತ, ನಾವು ಈ ಬಾರಿ ಚುನಾವಣೆಯಲ್ಲಿ ಯಾವುದೇ ಇಂಡಿಯಾ ಅಲಯನ್ಸು ಕಾಂಗ್ರೆಸ್ ಜೊತೆ ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದಿಲ್ಲ, ನಮ್ಮ ಪಾಡಿಗೆ ನಾವು ಚುನಾವಣೆಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿಯನ್ನು ಹಾಕ್ತಾ ಇದ್ದೀವಿ. 7 ಸಭೆಗಳಲ್ಲಿ ಹಾಜರಾಗಿದ್ದ ಮನುಷ್ಯ ಈತ. ಅಲ್ಲಿ ಪಟ್ನಾದಿಂದ ಹಿಡಿದು, ಬೆಂಗಳೂರಿಂದ ಹಿಡಿದು, ಮುಂಬೈಯಿಂದ ಹಿಡಿದು, ಡಿಲ್ಲಿಯಿಂದ ಹಿಡಿದು ಎಲ್ಲೆಲ್ಲಿ ಸಭೆ ಆಯಿತು, ವರ್ಚುವಲ್ ಸಭೆಯಿಂದ ಹಿಡಿದು ಎಲ್ಲ ಸಭೆಯಲ್ಲಿ ಈ ಮನುಷ್ಯ ಇದ್ರು. ಇದ್ದು ನಾವೆಲ್ಲ ಒಟ್ಟಾಗಿದ್ದೇವೆ, ನಾವೆಲ್ಲ ಸೇರಿ ನರೇಂದ್ರ ಮೋದಿ ಅವರನ್ನ ಕೆಳಗಿಳಿಸ್ತೇವೆ, ಪ್ರಜಾಪ್ರಭುತ್ವವನ್ನು ಉಳಿಸ್ತೇವೆ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ನಾವೆಲ್ಲ ಇಂಡಿಯಾ ಅಲಯನ್ಸ್ ಮಾಡ್ಕೊಂಡಿದ್ದೇವೆ, ನರೇಂದ್ರ ಮೋದಿ ಅವರನ್ನ ಇಳಿಸೋದೇ ನಮ್ಮ ಒಂದಂಶದ ಕಾರ್ಯಕ್ರಮ, ನಾವು ಯಾವುದೇ ಕಾರಣಕ್ಕೂ ಬೇರೆ ಆಗುವುದಿಲ್ಲ ಅಂತ ಈತ ಸಾರಿ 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 ಹೇಳ್ತಾ ಇದ್ರು. ಉಳಿದ ಪ್ರತಿಪಕ್ಷಗಳು ಕ್ಯಾಮರಾ ಹಿಡ್ಕೊಂಡು ಚಾನಲ್ ಅವ್ರು ಬಂದರೆ ತಪ್ಸ್ಕೊಂಡು ಓಡಿ ಹೋಗ್ತಿದ್ರು. ಯಾಕೆಂದ್ರೆ ಅವ್ರಿಗೆ ಅನುಮಾನ ಇತ್ತು, ನಾವೆಲ್ಲ ಒಟ್ಟಿಗೆ ಇರೋದ್ರ ಬಗ್ಗೆ ಅನುಮಾನ ಇದೆ ಅಂತ. ಯಾರೋ ಸಭೆಗೆ ಮುಂಚೆ ಹೊರಟು ಹೋಗೋರು, ಯಾರೋ ವಂದನಾರ್ಪಣೆಗಿಂತ ಮುಂಚೆ ಹೋಗೋರು, ಯಾರೋ ಪತ್ರಿಕಾಗೋಷ್ಠಿಗೆ ಹಾಜರಾಗ್ತಿರ್ಲಿಲ್ಲ. ಕೇಳಿದರೆ ವಿಶೇಷ ವಿಮಾನ ಹೊರಟು ಹೋಗ್ಬೇಕು ನಾವು ಅಂತ ಹೇಳ್ತಾ ಇದ್ರು. ಇನ್ಯಾರೋ ಕೇಳಿದ್ರೆ ಬೇರೆ ಫ್ಲೈಟ್ ಇದೆ, ನನಗೆ ಹೋಗ್ಬೇಕು, ಬೇರೆ ಕಾರ್ಯಕ್ರಮ ಇದೆ. ಕಾರ್ಯಕ್ರಮ ಮುಗಿಯೋಕ್ಕಿಂತ ಮುಂಚೆ ಹೋದವ್ರ ಸಂಖ್ಯೆ ಜಾಸ್ತಿ, ಕೊನೆಯವರೆಗೂ ಉಳ್ಕೊಂಡವ್ರ ಸಂಖ್ಯೆ ಭಾಳ ಕಡಿಮೆ. ಎಲ್ಲ ಸಭೆಯಲ್ಲೂ ನೋಡಿದ್ದೀವಿ. ಆದರೆ ಈ ಮನುಷ್ಯ ಕೊನೆವರೆಗೂ ಇರೋರು FarooqAbdullah. ಆದರೆ ಈಗ ಹೇಳ್ತಾರೆ ಗುರುವಾರ ದಿವಸ, ಇಲ್ಲ ನಾವು ಪ್ರತ್ಯೇಕವಾಗಿ ಚುನಾವಣೆಯಲ್ಲಿ ನಿಲ್ತೀವಿ. ಇಷ್ಟೇ ಹೇಳಿದರೆ ನಮಗೇನು ಆಶ್ಚರ್ಯ ಆಗ್ತಿರ್ಲಿಲ್ಲ. ಹೇಗಿದ್ರು ಇಂಡಿಯಾ ಅಲಯನ್ಸ್ ಅನ್ನೋದಿಲ್ಲ, ಇದು ಝಟ್ಕಾ ಗಾಡಿ, ಅದು ಹೆಂಗಿದ್ರು ಇದನ್ನು ಓಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮಗೂ ಗೊತ್ತಿತ್ತು. ಆದರೆ ಈ ಮನುಷ್ಯ ಹೇಳ್ತಾರೆ, ನೀವು NDA ಜೊತೆ ಏನೋ ಮೈತ್ರಿ ಮಾಡ್ಕೋತಾ ಇದ್ದೀರಾ ಅಂತ ಕೇಳಿದ್ರೆ ನಮ್ಮ ಬಾಗಿಲು ಕಿಟಕಿ ಎಲ್ಲವೂ ತೆರೆದಿವೆ, ಅಂದರೆ ಶರಣಾಗತಿಯ ಪರಾಕಾಷ್ಠೆಯಲ್ಲಿ, ತಾರಕಾವಸ್ಥೆಯಲ್ಲಿ ಈ ಮನುಷ್ಯ ಇದ್ದಾರೆ ಅಂತ. ಏನಾದರೂ ಮಾಡಿ ಸರ್ವೈವಲ್ ಆಗಬೇಕು ಅನ್ನುವಂಥ ರಾಜಕೀಯ ಗಂಜಿ ಕೇಂದ್ರವನ್ನು ಮಾಡಿಕೊಂಡು ಜೀವನವನ್ನು ಮಾಡ್ಕೋಬೇಕು ಅನ್ನುವಂಥ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಇವರು ಯಾವ ಮಟ್ಟಿಗಿದ್ರು ಅಂತಂದರೆ, ಪಾಕಿಸ್ತಾನದ ಜೊತೆ ಮಾತುಕತೆ ನಡೆಸಬೇಕು ಅಂತ ಹಠ ಹಿಡಿದು ಕೂತ ಮನುಷ್ಯ. Artical370 ರದ್ದು ಮಾಡಿದರೆ ನನ್ನ ರಕ್ತದ ಓಕುಳಿ ಮೇಲೆ, ನಮ್ಮ ಹೆಣದ ಮೇಲೆ ನೀವು Artical370 ರದ್ದು ಮಾಡಬೇಕು ಅಂತ ಹೇಳಿದ್ರು. ಕಾಶ್ಮೀರದಲ್ಲಿ ರಕ್ತದ ಓಕುಳಿ ಆಗತ್ತೆ ಅಂತ ಹೇಳಿದರು. ಅಂದರೆ ಇವರು ಪ್ರತ್ಯೇಕ ವಸಾಹತು ಇವ್ರದ್ದು, ಇವ್ರನ್ನ ಯಾರು ಮುಟ್ಲೇಬಾರ್ದು ಅಂತ ಇವರು ಆಲೋಚನೆ ಮಾಡ್ಕೊಂಡಿದ್ದಂಥವ್ರು. ಯಾವುದೇ ಸರ್ಕಾರ ಇಂಥದ್ದೊಂದು ದಾರ್ಷ್ಟ್ಯವನ್ನು ಮೆರೆಯುವುದಿಲ್ಲ ಅನ್ನುವಂಥ ನಂಬಿಕೆಯಲ್ಲಿ, ಹುಸಿ ನಂಬಿಕೆಯಲ್ಲಿ ಇದ್ದಂಥ ಜನ, ಭ್ರಮೆಯಲ್ಲಿದ್ದಂಥ ಜನ. ಈಗ ಚುನಾವಣೆ ಹತ್ತಿರ ಬಂದ್ಬಿಡ್ತು. ಈಗ ಎಲ್ಲರೂ ಒಟ್ಟಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಹೋಯಿತು. ಈಗ NDA alliance ಏನಿದೆ, ಇದು NDA India ಅಲ್ಲ ನಾನು ಹೇಳ್ತಾ ಇರೋದು, NDA alliance ಈ ಬಾರಿ ಚುನಾವಣೆಯಲ್ಲಿ ಇನ್ನಿಲ್ಲದ ಹಾಗೆ ಯಶಸ್ಸನ್ನು ಗಳಿಸತ್ತೆ ಅಂತ ಎಲ್ಲ ಸಮೀಕ್ಷೆಗಳು ಬರ್ಲಿಕ್ಕೆ ಶುರುವಾದವು. ಆವಾಗ ಇದ್ದಕ್ಕಿದ್ದ ಹಾಗೆ ಇವರಿಗೆ ಪತ್ರಕರ್ತರು ನೆನಪಾಗ್ತಾರೆ. ನೆನಪಾದ ಮೇಲೆ ಇವರು ಹೇಳ್ತಾರೆ, NDAಗೋಸ್ಕರ ನಮ್ಮ ಬಾಗಿಲು ತೆರೆದಿದೆ, ಕಿಟಕಿ ಬಾಗಿಲು ಎಲ್ಲವೂ ತೆರೆದಿದ್ದಾವಂತೆ, ಇವ್ರು ಮಹಾದ್ವಾರ ತೆರೆದ್ಬಿಟ್ಟಿದೆ ಅಂತ. ತೋಳೋರು ಯಾರು ಇವ್ರನ್ನ? ಈ ರೀತಿಯ ಸ್ಥಿತಿಗೆ ಬಂದೆ. ಆ ಕಡೆ ರಾಹುಲ್ ಗಾಂಧಿ ಹೇಳ್ತಾರೆ, ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಹೋಗ್ತಾ ಇರೋದ್ರಿಂದ ನಮ್ಗೆ ಅವಮಾನ ಮಾಡ್ಲಿಕ್ಕೆ ಹೋಗ್ತಾ ಇರೋ ಥರ ಕಾಣುತ್ತೆ ಅಂತ ಅವರ ಸಮೀಪವರ್ತಿಗಳ ಬಳಿ ಹೇಳಿದ್ರಂತೆ. ಏಕೆಂದರೆ ಮಮತಾ ಬ್ಯಾನರ್ಜಿ ಹಿಂದೆ ಹಿಡಿದು ಇಲ್ಲಿವರೆಗೂ ಎಲ್ಲರೂ ಇವರನ್ನ ಕೇಳಲಾರದೆ ಸೀಟ್ಗಳನ್ನ ಅನೌನ್ಸ್ ಮಾಡಿದ್ದಾರೆ, ನಿಮಗೆ ಬೇಕಾದ್ರೆ ಒಂದು ಇಟ್ಕೊಳ್ಳಿ ಅಂತ ಆ ಕಡೆ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ. ಅಲ್ಲಿ ನೋಡಿದರೆ ಮಮತಾ ಬ್ಯಾನರ್ಜಿ ಒಂದು 40 ಸೀಟ್ ತೊಗೊಂಡು ತೋರಿಸಿ ನೀವು ತಾಕತ್ತಿದ್ರೆ ಅಂತ ಅವ್ರು ಹೇಳ್ತಾರೆ. ಈ ಸ್ಥಿತಿಯಲ್ಲಿ ಕೊನೆಗೆ ಈಗ ಈ ಟೋಪಿವಾಲ, ಕಾಶ್ಮೀರದ ಟೋಪಿವಾಲ ಕೂಡ ಕಾಂಗ್ರೆಸ್ಸಿಗೆ ಕೈ ಕೊಟ್ಟಿದ್ದಾನೆ, ವಿಪಕ್ಷಗಳಿಗೆ ಕೈ ಕೊಟ್ಟಿದ್ದಾನೆ. ಅಲ್ಲಿಗೆ ಇಂಡಿ ಅಲಯನ್ಸ್ ಎನ್ನುವುದರ ಸಮಾಧಿಯ ಮೇಲೆ, ಈತನ ಶವಪೆಟ್ಟಿಗೆ ಮೇಲೆ ಕೊನೆಯ ಮೊಳೆಯನ್ನು ಈತ ಹೊರಟು ಹೋಗಿದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.